ಜಮಖಂಡಿಯ ಆರ್ಟಿಒ ಕಚೇರಿಯ ಅಕ್ರಮಗಳಿಗೆ ಕಡಿವಾಣ ಯಾವಾಗ? ದ್ವಿತೀಯ ದರ್ಜೆ ಸಹಾಯಕಿ ಹುದ್ದೆಯಲ್ಲಿ ಯಾರ್ದೋ ಅಧಿಕಾರ, ಬೇರೆ ಯಾರ್ದೋ ಕರ್ತವ್ಯ. ಸರ್ಕಾರ ನಿಯಮಾವಳಿಗಳನ್ನ ಗಾಳಿಗೆ ತೂರಿದ ಜಮಖಂಡಿಯ ಆರ್ಟಿಒ ಕಚೇರಿ. ಸರ್ಕಾರದ ಅಧಿಕಾರಿನೂ ಅಲ್ಲ, ಗುತ್ತಿಗೆ ಆಧಾರದ ಮೇಲೂ ಇಲ್ಲ, ಕರ್ತವ್ಯ ನಿರ್ವಹಿಸ್ತಾ ಇರುವ ಆ ಮೂರನೇ ವ್ಯಕ್ತಿ ಯಾರು? ಇಷ್ಟೆಲ್ಲ ಅಕ್ರಮಗಳು ನಡೀತಾ ಇದ್ರೂ ಆರ್ಟಿಒ ಅಧಿಕಾರಿಗಳ ಕಣ್ಣಿಗೆ ಕಂಡರೂ ಕೂಡ ಕಾಣದಂತೆ ವರ್ತಿಸಲು ಕಾರಣ ಏನು? ಅತಿ ಶೀಘ್ರದಲ್ಲಿ ದಾಖಲಾತಿಗಳೊಂದಿಗೆ ಮಹಾಯುದ್ಧ ನ್ಯೂಸ್ ನಿಮ್ಮ ಮುಂದೆ ಬೆಳಕಿಗೆ ತರಲಿದೆ.
ಇಪ್ಪತ್ತೈದು ಜುಲೈ ಶಿವ ಶಿವ ಹಲೋ, ಇಲ್ಲಿ ಒಳಗದಂತ ಏನ? ಹಾಂ, ಜುಲೈ ಇಪ್ಪತ್ತೈದಕ್ಕೆ. ಹಾಂ ಹಾಂ ಒಂದು ಯಾವ್ದು ಫೈಲ್ ಸ್ಟಾರ್ಟ್ ಮಾಡೋದು ನಡೆಯುತ್ತೆ, ಅದಕ್ಕೆ ಲಿಖಿತ ಫೋನ್ ಹಚ್ತಾನೆ ಅವ್ನ ಹೆಸರು ರೂಪಾಯಿ ತೊಗೊಂಡಿರ್ತಾನೆ ಸರಿ. ನನಗೆ ಇಟ್ಟು ಕಟ್ ಸರ್. ಹಾಂ, ಸಿ ಸಿ ಕೊಡ್ರಿ. ಹಲೋ, ಹಾಂ ಸರ್. ಸರಿ.